ಸ್ನೇಹಿತರೆ, R C B R C B ಅನ್ನೋ ಹೆಸರು ಈ ಕರ್ನಾಟಕದಲ್ಲಿ, ಈ ಭಾರತ ದೇಶದಲ್ಲಿ ಎಷ್ಟು ಜನಪ್ರಿಯತೆಯನ್ನು ಪಡೆದಿದೆಯೋ ಅಷ್ಟೇ ಅವಮಾನಗಳನ್ನು ಕೂಡ ಅನುಭವಿಸಿದಂತಹ ಒಂದು ತಂಡ. ಸ್ನೇಹಿತರೆ, ನಿಮಗೆ ಗೊತ್ತಾ, ಹದಿನೆಂಟು ವರ್ಷಗಳಿಂದ ಒಂದೇ ಒಂದು ಕಪ್ಪೊಡೆಯದೇ ಇದ್ದಂತಹ ತಂಡವನ್ನು ಎಷ್ಟೋ ಜನ ಈ ಆರ್ ಸಿ ಬಿ ಅನ್ನೋದು ಇನ್ನೂ ನೂರು ವರ್ಷ ಆದರೂ ಕಪ್ಪೊಡೆಯಲ್ಲ, ಅದ್ರ ಕೈಲಿ ಕಪ್ಪೊಡೆಯೋ ಯೋಗ್ಯತೆ ಇಲ್ಲ, ಅವ್ರ ಕೈಲಿ ಆಗಲ್ಲ, ಬರೀ ಮ್ಯಾಚ್ ಅಷ್ಟೇ ಗೆಲ್ತಾರೆ, ಕಪ್ ಗೆಲ್ಲಲ್ಲ, ಇನ್ನೂ ಅನೇಕ ರೀತಿಯಾದಂತಹ ಟ್ರೋಲ್ಗಳು, ಅವರನ್ನು ಪದೇ ಪದೇ ಟೀಕಿಸುವಂತಹ ಟ್ರೋಲ್ಗಳು. ಇಡೀ I P L ಇತಿಹಾಸದಲ್ಲೇ ಆರ್ ಸಿ ಬಿಯಷ್ಟು ಅವಮಾನವನ್ನು ಎದುರಿಸಿದಂಥ ತಂಡ ಇನ್ನೊಂದಿಲ್ಲ ಅನ್ಕೊಂತೀನಿ. ಆದರೆ ಇವತ್ತ ನೋಡಿ, hatric cup ಮಹಿಳಾ ತಂಡ ಮೊನ್ನೆ ಕಪ್ಪನ್ನು ಗೆದ್ದಿದೆ, ಮತ್ತು ಪುರುಷ ತಂಡ ಹೋದ ಬಾರಿ ಕಪ್ ಗೆದ್ದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಿಳಾ ತಂಡ ಚಾಂಪಿಯನ್ ಆಗಿತ್ತು. ಸತತವಾಗಿ ಮೂರು ಕಪ್ಗಳನ್ನು ಒಡೆದಂಥ ತಂಡ I P L ಇತಿಹಾಸದಲ್ಲೇ ಆರ್ ಸಿ ಬಿ ಒಂದೇ. ಆರ್ ಸಿ ಬಿ ಆ ತಂಡವನ್ನು ತುಂಬ ಜನ ಚೋಕರ್ಸ್ ಅಂತ ಕರಿತಾ ಇದ್ರು. ಚೋಕರ್ಸ್, ಸೌತ್ ಆಫ್ರಿಕಾ ಹೇಗೆ ಚೋಕರ್ಸೋ ಆರ್ ಸಿ ಬಿ ಕೂಡ ಚೋಕರ್ಸೇ. ಆದರೆ ಇವತ್ತು ಆರ್ ಸಿ ಬಿ ಚೋಕರ್ಸ್ ಅಲ್ಲ, ಚಾಂಪಿಯನ್, ರಾಯಲ್ ಚಾಂಪಿಯನ್ಸ್ ಬೆಂಗಳೂರು ಈ ರೀತಿಯಾಗಿದೆ. ಅದೇ ರೀತಿಯಾಗಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಆ ವ್ಯಕ್ತಿ ಸೋಲ್ತಾ ಇದ್ದಾನೆ ಅಂತಂದ್ರೆ ಯಾರು ಹೀಯಾಳಿಸ್ಬೇಡಿ. ಆ ವ್ಯಕ್ತಿಯ ಸೋಲಿಗೆ ಬೇರೆ ಏನೋ ಕಾರಣ ಇರುತ್ತೆ, ಆ ಸಮಯ ಅದಾಗಿರಲ್ಲ. ಆನೆ ಅಂಥದ್ದು ಕೂಡ ಮುಗ್ರಿಸುತ್ತೆ. ಆರ್ ಸಿ ಬಿಯನ್ನ ನೋಡಿ ಗೇಲಿ ಮಾಡ್ತಿದ್ದಂಥವ್ರು ಇವತ್ತೆಲ್ಲ ಗಪ್ಚುಪ್ಪಾಗಿದ್ದಾರೆ. ಯಾಕೆ ಹೇಳಿ? ಆರ್ ಸಿ ಬಿ ಮಾಡಿರುವ ಸಾಧನೆಯನ್ನ ಅವ್ರ ಕೈಲಿಗೆ ಮಾಡೋಕ್ಕಾಗ್ತಾ ಇಲ್ವಲ್ಲ, ಯಾರೂ ಮಾಡಿಲ್ಲ. ಸತತವಾಗಿ ಮೂರು ಕಪ್ಗಳನ್ನ ಗೆದ್ದಂತಹ ಕೀರ್ತಿ ಅದು ಆರ್ ಸಿ ಬಿಗೆ ಮಾತ್ರ ಇದೆ. ಮತ್ತೆ ಟೇಬಲ್ ಟಾಪರ್ ಯಾವತ್ತೂ ಕೂಡ ಕಪ್ ಗೆಲ್ಲಲ್ಲ ಅನ್ನೋದು ಕೂಡ ಒಂದಿತ್ತು. ಆ ಒಂದು ದಾಖಲೆಯನ್ನು ಕೂಡ ಈ ಒಂದು ಲಾಸ್ಟ್ ಮ್ಯಾಚಲ್ಲಿ ಪ್ರೂವ್ ಮಾಡಿದ್ರು. ಆ ರೆಕಾರ್ಡನ್ನೇ ಕೂಡ ಸ ಕಡೆಗಣಿಸಿದ್ದಾರೆ, ಸರಿಗಟ್ಟಿದ್ದಾರೆ. ಇದು ಆರ್ ಸಿ ಬಿಯ ತಾಕತ್ತು. I love R C B. Jai Hind, Jai Karnataka, Jai Bhuvaneshwari Devi.